ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ 3-4 ದಿನ ಆಯಿತು ವಿಡಿಯೋನ ಹಾಕಿಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರಿ. ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಸ್ವಲ್ಪ ಊರಿಗೆ ಬಂದಿರೋದ್ರಿಂದ ಇಲ್ಲಿ ಸ್ವಲ್ಪ ವಿಡಿಯೋ ಮಾಡೋಕೆ ಅಷ್ಟೊಂದು ಇದನ್ನ ಆಗಂಗಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಿದ್ದಿಲ್ಲ. ಸೊ ತುಂಬ ಕೇಳಾಕತ್ತಿದ್ರಿ ಅಂಥೇಳಿ. ಹಾಗೆ ಇನ್ನೊಂದು ಒಬ್ಬರು ಸಿಸ್ಟ್ರಿಗೆ ಡೌಟ್ ಇತ್ತು, ಏನಂದರೆ ಅವರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವರು ಊಟ ಮಾಡಿ ಪೂಜೆ ಮಾಡಿದ್ರೆ ನಡೆಯುತ್ತಾ? ನಾನು ತುಂಬ ಸಲ ಊಟ ಮಾಡಿ ಪೂಜೆ ಮಾಡಿದ್ದೀನಿ ರಾಯರಿಗೆ, ಮತ್ತು ಬೇರೆ ಯಾವುದೇ ದೇವರಿಗಾದರೂ ಊಟ ಮಾಡಿ ಪೂಜೆ ಮಾಡ್ಬೋದಾ ಅಥವಾ ಮಾಡಬಾರ್ದಾ ಅಂಥೇಳಿ ಕೇಳಾಕತ್ತಿದ್ರು ನನಗೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಹೇಳ್ಬೇಕಂಥೇಳಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಕೂಡ ಮುಂಚೆ ನನಗೊಂದು ಅಷ್ಟೊಂದು ದೇವ್ರ ಮೇಲೆ ಭಕ್ತಿನೂ ಇರಲಿಲ್ಲ, ಅಷ್ಟೊಂದು ತಿಳುವಳಿಕೆನೂ ಇರಲಿಲ್ಲ. ಆವಾಗ ನಾನು ಕೂಡ ಊಟ ಮಾಡ್ಕೊಂಡೇ ಪೂಜೆ ಮಾಡ್ತಿದ್ದೆ. ಆವಾಗ ನಾನು ನಮ್ಮಮ್ಮ ಕೇಳಿದರೆ ಹೇಳ್ತಿದ್ದೆ, ಪೂಜೆ ಮಾಡಬಾರ್ದು ಊಟ ಮಾಡಿ ಅಂತ ಹೇಳಿದಾಗ, ಇಲ್ಲ ನಾವು ಹೊಟ್ಟೆ ಹಸಿವನ್ನು ಇಟ್ಕೊಂಡು ದೇವ್ರಿಗೆ ಪೂಜೆ ಮಾಡಿದರೆ ಯಾವತ್ತೂ ಸಲ್ಲಂಗಿಲ್ಲ, ನಮ್ಮ ಮನಸ್ಸು ಯಾವಾಗಲೂ ಊಟದ ಬಗ್ಗೆನೇ ಯೋಚನೆ ಮಾಡ್ತಿರುತ್ತೆ, ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡಿ ಪೂಜೆ ಮಾಡಿದ್ರೆ ಮನಸ್ಸು ದೇವ್ರ ಕಡೆ ಇರ್ತೈತಿ, ಆವಾಗ ದೇವರು ಒಲಿತಾನಂಥೇಳಿ ನಾನು ಹೇಳ್ತಿದ್ದೆ. ಸೊ ಅದೆಲ್ಲ ತಪ್ಪು, ಇವಾಗ ಅರ್ಥ ಆಗ್ತಿದೆ. ನಿಜವಾಗ್ಲೂ ಊಟ ಮಾಡಿ ಪೂಜೆ ಮಾಡಿದರೆ ಎಷ್ಟೊಂದು ಪಾಪ ಬರುತ್ತೆ ಮತ್ತು ದೇವ್ರಿಗೆ ಎಷ್ಟೊಂದು ಕೋಪ ಬರುತ್ತೆ ಅಂತ ಇವಾಗ ತಿಳಿತಿದೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ತಿಳಿದಿರೋದನ್ನು ಪೂಜೆ ಬಗ್ಗೆ, ದೇವರ ಬಗ್ಗೆ ಏನೋ ವಿಷಯ ತಿಳಿದ್ರೂ ಎಲ್ಲರಿಗೂ ತಿಳಿಸುವುದು ನನ್ನ ಒಂದು ಏನು ಕರ್ತವ್ಯ ಅನ್ನೋ ಥರ ಮಾಡ್ತೀನಿ. ಯಾಕಪ್ಪ ಅಂದರೆ ಎಲ್ಲರೂ ಜೀವನದಲ್ಲಿ ಚೆನ್ನಾಗಿರಬೇಕು, ಖುಷಿಯಾಗಿರ್ಬೇಕು ಅಂತ ಬಯಸ್ತಾರೆ. ಒಂದೊಂದು ಸಾರಿ ನಾವು ಮಾಡೋ ಸಣ್ಣ ಪುಟ್ಟ ತಪ್ಪುಗಳು ಕೂಡ ನಮ್ಮ ಜೀವನದಲ್ಲಿ ತುಂಬಾ ತುಂಬಾ ನರಕನ ಕೊಟ್ಬಿಡ್ತಾವೆ ಅಂತಲೇ ಹೇಳ್ಬೋದು. ಅವ್ರು ಆ ನರಕದಿಂದ ಒಂದಿಷ್ಟು ಜನ ಭಕ್ತಿಯಿಂದ ಮೇಲೆದ್ದು ಬಂದರೆ ಇನ್ನೊಂದಿಷ್ಟು ಜನ ಅದರಲ್ಲೇ ಮುಳುಗೋಗ್ಬಿಡ್ತಾರೆ, ಆ ರೀತಿ ಕೂಡ ಆಗತ್ತೆ. ಸೊ ಹಾಗಾಗಿ ಇವತ್ತು ಏನಪ್ಪ ಅಂದರೆ, ಪೂಜೆ ಮಾಡೋಕ್ಕಿಂತ ಮುಂಚೆ ಊಟ ಮಾಡಬೇಕಾ ಮಾಡಬಾರ್ದಾ, ಮಾಡಿದರೆ ಏನಾಗುತ್ತೆ, ಮಾಡದೇ ಇದ್ದರೆ ಏನಾಗುತ್ತೆ, ಮತ್ತು ಮಾಡಿದರೆ ಏನು ತಪ್ಪಾಗಬಹುದು, ದೇವರು ಯಾವ ರೀತಿ ಕೋಪ ಮಾಡ್ಕೊಳ್ಬೋದು ಅಂಥೇಳಿ ಒಂದಿಷ್ಟು ವಿಷಯದ ಬಗ್ಗೆ ಮಾತಾಡೋಣಂತ. ಏನು ಅಂದರೆ, ಮುಂಚೆ ನಾವು ದೇವ್ರ ಪೂಜೆ ಬೇಗ ಮಾಡಿದರೆ ಹೊಟ್ಟೆ ಹಸಿವು ಇರೋಂಗಿಲ್ಲ. ಸ್ವಲ್ಪ ಟೈಮು 8 ಗಂಟೆ ಮೇಲಾಯ್ತಂದ್ರೆ ಎಲ್ರಿಗೂ ಕೂಡ ಹೊಟ್ಟೆ ಹಸಿವು ಅನ್ನೋದು ಆಗೇ ಆಗತ್ತೆ. ಸೊ ಹಾಗಾಗಿ ಅದಕ್ಕೆ ಪುರಾತನ ಒಂದು ಇದರಲ್ಲಿ ಉಲ್ಲೇಖ ಆಗಿರೋದು ಏನಪ್ಪ ಅಂದರೆ, ನಾವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೇಕಂಥೇಳಿ ಹೇಳ್ಯಾರ. ಯಾಕಂದರೆ ಬ್ರಾಹ್ಮಿ ಮುಹೂರ್ತ ಯಾವಾಗ ಇರ್ತೈತಿ, 4 ಗಂಟೆಯಿಂದ ಲಾಸ್ಟ್ ಅಂದರೆ 7 ಗಂಟೆ, 7 ಗಂಟೆ ಒಳಗೇನೆ, 6 ಗಂಟೆ ಲಾಸ್ಟು, ಇಷ್ಟರಲ್ಲಿ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಅಷ್ಟೊತ್ತಿನಲ್ಲಿ ಯಾರಿಗೂ ಕೂಡ ಹೊಟ್ಟೆ ಹಸಿವು ಇರೋಂಗಿಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ನೀರಷ್ಟೇ ಕುಡ್ಕೊಂಡು ನಾವು ಪೂಜೆ ಮಾಡೋಕ್ಕೆ ಚೆನ್ನಾಗಿರತ್ತೆ. ಅದಕ್ಕೋಸ್ಕರನ ಹಿಂದೆ ಹಿರಿಯರು ಮಾಡಿರೋದು ಅಷ್ಟೊಂದು ಬೇಗನೆ ಪೂಜೆ ಮಾಡ್ಬೇಕಂಥೇಳಿ. ಇವಾಗ ಹೆಂಗಾಗಿದೆ ಅಂದರೆ, ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ನಮ್ಮ ಹೊಟ್ಟೆ ಎಲ್ಲ ತುಂಬಿಸ್ಕೊಂಡು ದೇವ್ರ ಪೂಜೆ ಮಾಡಬೇಕಂದ್ರೆ ಮಿನಿಮಮ್ ಇಲ್ಲ ಅಂದರೂ ಎಲ್ರಿಗೂ ಟೈಮು 9ರಿಂದ 10 ಗಂಟೆ ಆಗತ್ತೆ. ಆಲ್ಮೋಸ್ಟ್ ಊಟ ನಾಷ್ಟ ಎಲ್ಲ ಮುಗಿಸ್ಕೊಂಡು ವಿಶ್ರಾಂತಿ ತಗೊಳ್ಳೋ ಅಥವಾ ಕೆಲ್ಸಕ್ಕೆ ಹೋಗೋ ಗಡಿಬಿಡಿಯ ಟೈಮ್ ಅದು. ಆ ಗಡಿಬಿಡಿ ಟೈಮಲ್ಲಿ ನಾವು ಪೂಜೆ ಮಾಡೋದ್ರಿಂದ ಯಾವುದೇ ರೀತಿ ಫಲ ಇರೋಂಗಿಲ್ಲ. ಯಾಕಂದರೆ ದೇವರಿಗೆ ಅಷ್ಟೊತ್ತಲ್ಲಿ ಎಲ್ಲರೂ ಪೂಜೆ ಮಾಡಿ ಆಲ್ಮೋಸ್ಟ್ ದೇವಸ್ಥಾನಗಳಲ್ಲಿ ಹೋಗಬೇಕಂದ್ರೆ ದೇವಸ್ಥಾನ ಅಂದ ಕೂಡಲೇ ಒಂದಿಷ್ಟು ತೆರೆದಿರ್ತಾರೆ. ಆದರೆ ನಾವು 9 ಗಂಟೆ ಅಥವಾ ಲಾಸ್ಟ್ 8ರಿಂದ 9 ಗಂಟೆ ಅನ್ನೋಷ್ಟರಲ್ಲಿ ದೇವ್ರ ಪೂಜೆ ಮಾಡಿ ದೇವರ ಬಾಗಿಲನ್ನು ಕ್ಲೋಸ್ ಮಾಡಿರಬೇಕು. ಅದು ಹಿಂದೆ ಪುರಾತನ ಕಾಲದಿಂದಲೂ ನಡೆದು ಬಂದಿದೆ. ಅದು ಎಷ್ಟೋ ಇತಿಹಾಸ ಪುಟಗಳಲ್ಲೂ ಕೂಡ ಉಲ್ಲೇಖ ಇದೆ. ಯಾಕಪ್ಪ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆದರೆ ದೇವರ ಅನುಗ್ರಹ ಸಿಕ್ಕಿರ್ತೈತಿ. ಅದಾದ ಕೂಡಲೇ ನಾವು 7ರಿಂದ 8 ಗಂಟೆ ಒಳಗಡೆನೆ ದೇವ್ರ ಕೋಣೆನ ಕ್ಲೋಸ್ ಮಾಡಿರಬೇಕು ಅಂಥೇಳಿ. ಆದರೆ ಇವಾಗಿನ ಜನ್ರೇಷನ್ ಹೇಗಿದೆ ಅಂದರೆ ಎಲ್ಲ ಆದಮೇಲೆ ಪೂಜೆ ಮಾಡೋಣ, ಏನಾಗತ್ತೆ, ದೇವರು ಅರ್ಥ ಮಾಡ್ಕೋತಾನೆ ಕಷ್ಟನ ಅಂಥೇಳಿ ಹೇಳೋ ಅಂಥ ಒಂದು ಪರಿಸ್ಥಿತಿ ಬಂದೈತಿ. ಹಾಗಾಗಿ ಏನೇನು ಆಗಬಹುದು ಅಂದರೆ ಮೊದಲಿಗೆ ಆಹಾರ, ದೇವರ ಪೂಜೆ ಮಾಡೋ ಮುನ್ನ ಸಮಯದಲ್ಲಿ ನಾವು ಕೆಲವೊಂದು ಜನ ಒಂದಿಷ್ಟು ಆಹಾರನ ಸೇವಿಸ್ತಿರ್ತೀವಿ, ನಾಷ್ಟ ತಿಂಡಿ ಅಂಥೇಳಿ. ಸೊ ಅದಕ್ಕೆ ಆಹಾರ ಸೇವಿಸಿದ ನಂತರ ದೇವರ ಪೂಜೆಯನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ನಾವು ದೇವರಿಗೆ
ಆಹಾರವನ್ನು ಅಂದರೆ ಪೂಜೆಯ ನೈವೇದ್ಯವನ್ನು ಅರ್ಪಿಸಿದ ನಂತರವೇ ನಾವು ಆಹಾರವನ್ನು ಸೇವಿಸಬೇಕು. ಈ ರೀತಿ ದೇವರ ಪೂಜೆಯ ನಂತರ ಆಹಾರವನ್ನು ಸೇವಿಸುವುದು ಪೂಜೆಗೆ ಸೂಕ್ತವಾದ ವಿಧಾನವಾಗಿದೆ. ಅಂದರೆ ನಾವು ಯಾವುದೇ ಕಾರಣಕ್ಕೂ ದೇವರ ಪೂಜೆಗಿಂತ ಮುಂಚೆ ಆಹಾರವನ್ನು ಸೇವಿಸುವುದು ನಿಷೇಧವಾಗಿದೆ. ನಾವು ಯಾವುದೇ ಕಾರಣಕ್ಕೂ ಆಹಾರವನ್ನು ಸೇವಿಸಬಾರದು. ಆ ರೀತಿ ಸೇವಿಸಿದಾಗ ನಾವು ದೇವರಿಗಂತ ಪೂಜಿಸಿದಾಗ ಇಟ್ಟಂಥ ನೈವೇದ್ಯ ದೇವರಿಗೆ ಇಷ್ಟ ಆಗುವುದಿಲ್ಲ, ಅವರು ಸ್ವೀಕರಿಸುವುದಿಲ್ಲ ಎಂದು ಹೇಳಲಾಗುತ್ತದೆ.
ಊಟ ಮಾಡಿ ಪೂಜೆ ಮಾಡೋದ್ರಿಂದ ನಿಮ್ಮ ಪೂಜೆ ವ್ಯರ್ಥ ಆಗುತ್ತದೆ ಅಂತ ನಿಮಗೆ ಡೌಟ್ ಇರುತ್ತದೆ. ಹಾಗಾಗಿ ಈಗ ಊಟ ಮಾಡಿ ಪೂಜೆ ಮಾಡೋದ್ರಿಂದ, ಪೂಜೆಯನ್ನು ನಾವು ಆಹಾರವನ್ನು ಸೇವಿಸಿ ಪೂಜೆ ಮಾಡೋದರಿಂದ ದೇವರು ಆ ಪೂಜೆಯನ್ನು ಅಷ್ಟೊಂದು ಸ್ವೀಕರಿಸುವುದಿಲ್ಲ ಎನ್ನುವುದು ನಂಬಿಕೆ ಇದೆ. ಅಂದರೆ ನಾವು ಮಾಡಿರೋ ಪೂಜೆ ಕೂಡ ವ್ಯರ್ಥವಾಗುತ್ತದೆ. ದೇವರು ಆ ಪೂಜೆಯನ್ನು ನೋಡುತ್ತಿರುತ್ತಾರೆ. ಹಾಗಾಗಿ ನಾವು ಆಹಾರವನ್ನು ಸೇವನೆ ಮಾಡಿ ಪೂಜೆಯನ್ನು ಮಾಡಿದ್ದಲ್ಲಿ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲಿ ಅಡೆತಡೆಗಳನ್ನು ಎದುರಿಸುವಂತಾಗುತ್ತದೆ. ಹಾಗೆ ಸಮಸ್ಯೆಗಳು ಬರಬಹುದೆನ್ನುವ ಒಂದು ನಂಬಿಕೆ ಇದೆ.
ಹಾಗೆ ಎಷ್ಟೋ ಜನಕ್ಕೆ ಡೌಟ್ ಇರ್ತೈತಿ, ಏನಪ್ಪ ಅಂದರೆ ನಾವು ಊಟ ಮಾಡಿ ಪೂಜೆಯನ್ನು ಸಲ್ಲಿಸಿದಾಗ ದೇವರ ಆಶೀರ್ವಾದ ಸಿಗುತ್ತದೆ ಅಥವಾ ಇಲ್ಲವೋ ಎಂದು. ಹಾಗೆ ನಾವು ಆಹಾರ ಸೇವನೆ ನಂತರ ದೇವರಿಗೆ ಪೂಜೆ ಮಾಡಿದಾಗ ದೇವರು ನಮಗೆ ಯಾವುದೇ ರೀತಿಯ ಆಶೀರ್ವಾದವನ್ನು ನೀಡುವುದಿಲ್ಲ. ಯಾಕೆಂದರೆ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿಯಾಗಿರುತ್ತವೆ.
ದೇವರ ಆಶೀರ್ವಾದವಿದ್ದಾಗ ಮಾತ್ರ ನಮ್ಮ ಜೀವನದ ಸಮಸ್ಯೆಗಳು ಕಡಿಮೆಯಾಗುವುದು ಅಥವಾ ಅಂಥ ಸಮಸ್ಯೆಗಳು ಒಂದಿಷ್ಟು ಪರಿಹಾರ ದೊರೆಯುವುದು ಆಗುತ್ತಿರುತ್ತದೆ. ಹಾಗಾಗಿ ನಾವು ಊಟ ಮಾಡಿ ಪೂಜೆ ಸಲ್ಲಿಸಿದಾಗ ಪೂಜೆ ವ್ಯರ್ಥವಾಗುತ್ತದೆ. ಹಾಗೆ ಯಾವುದೇ ರೀತಿಯ ದೇವರ ಅನುಗ್ರಹ ಸಿಗುವುದಿಲ್ಲ ಮತ್ತು ಇನ್ನಷ್ಟು ಕಷ್ಟ ಮತ್ತು ಸಮಸ್ಯೆಗಳಿಗೆ ಪಾಲುದಾರರಾಗುತ್ತೇವೆ. ಹಾಗೆ ನಾವು ಈ ಥರ ದೇವರಿಗೆ ಒಂದಿಟ್ಟು ಇಷ್ಟ ಆಗದಂತೆ ಪೂಜೆ ಸೇವೆ ಸಲ್ಲಿಸಿದಾಗ ಏನು ಮಾಡಬೇಕು ಮತ್ತು ಹೇಗೆ ದೇವರ ಕೋಪಕ್ಕೆ ಒಳಗಾಗದಂತೆ ಪೂಜೆ ಮಾಡಬೇಕು ಎಂದರೆ, ನಾವು ಇವತ್ತಿನ ದಿನ ಏನಾದರೂ ಆಹಾರ ಸೇವಿಸಿ ಏನೋ ಒಂದಿಷ್ಟು ಮುಂಚೆ ಊಟ ಮಾಡದೇ ಇರೋ ಕಾರಣಕ್ಕಾಗಿ ಏನೋ ಹೊಟ್ಟೆ ಹಸಿದು ಊಟ ಮಾಡಿದರೆ, ಏನೋ ತಿಳಿದೇ ಊಟ ಮಾಡಿದರೆ ಪೂಜೆಗಿಂತ ಮುಂಚೆ ನಾವು ಮರುದಿನ ಪೂಜೆ ಮಾಡುವಾಗ ದೇವರಿಗೆ ನಾನು ನಿನ್ನೆ ಮಾಡಿದ ಪೂಜೆಯಲ್ಲಿ ಲೋಪದೋಷ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳಿಕೊಂಡು ಪೂಜೆ ಮಾಡೋದರಿಂದ ಆ ಪೂಜೆಯಿಂದ ಆಗಿದಂಥ ಒಂದಿಷ್ಟು ದೇವರಿಗೆ ಕೋಪಕ್ಕೆ ನಾವೇನಾದರೂ ಗುರಿಯಾಗಿದ್ದರೆ ಅದು ಕಡಿಮೆ ಆಗುತ್ತದೆ, ದೇವರ ಅನುಗ್ರಹ ದೊರೆಯುತ್ತದೆ. ಹಾಗಾಗಿ ನೀವೇನಾದರೂ ಊಟ ಮಾಡಿಕೊಂಡು ಪೂಜೆ ಏನಾದರೂ ಮಾಡಿದರೆ ಖಂಡಿತ ದೇವರಲ್ಲಿ ಕ್ಷಮೆ ಕೇಳಿ ಪೂಜೆ ಮಾಡುವುದರಿಂದ ಒಳ್ಳೆಯ ಅನುಗ್ರಹ ಸಿಗುತ್ತದೆ. ಹಾಗಾಗಿ ಇಷ್ಟು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸ್ವಲ್ಪ ವಿಡಿಯೋನ ಬೇರೆ ಬೇರೆ ಟೈಮ್ಗಳಲ್ಲಿ ಎಡಿಟ್ ಮಾಡಲಾಗಿದೆ, ದಯವಿಟ್ಟು ಏನೂ ಅನ್ಕೋಬೇಡಿ. ಆದಷ್ಟು ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.